ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಕಾಮಗಾರಿಗಳಿಗೆ ಅಗತ್ಯವಿರುವ ಜಮೀನಿಗೆ ಪರಿಹಾರ ನೀಡುವ ವಿಚಾರವಾಗಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲು ಇಂದು ವಿಶೇಷ ಸಚಿವ ಸಂಪುಟ ಸಭೆ ನಡೆಯಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆಯುವ ಸಭೆಯಲ್ಲಿ ಪರಿಹಾರ ದರ ನಿಗದಿ ಮಾಡುವ ಸಾಧ್ಯತೆ ಇದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಂತ ಮೂರರ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಒಂದೇ ಹಂತದಲ್ಲಿ ತ್ವರಿತವಾಗಿ ಕೈಗೊಳ್ಳುವುದರ ಜೊತೆಗೆ ಏಕರೂಪದ ದರ ನಿಗದಿಪಡಿಸಲು ಮತ್ತು ಇತರ ಆಡಳಿತಾತ್ಮಕ ವಿಷಯಗಳಿಗೆ ಅನುಮೋದನೆ ನೀಡುವ ಕುರಿತು ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಯೋಜನೆ ಪೂರ್ಣಗೊಳಿಸಲು ಎಪ್ಪತ್ತೈದು ಸಾವಿರ ಎಕರೆ ಜಮೀನು ಸ್ವಾಧೀನಪಡಿಸಿಕೊಳ್ಳಬೇಕಾಗಿದ್ದು, ಇದಕ್ಕೆ ಪರಿಹಾರದ ಮೊತ್ತ ಭಾರೀ ಪ್ರಮಾಣವಾಗಿರುತ್ತದೆ. ಇದಕ್ಕೆ ಹಣ ಹೊಂದಿಸುವ ಕುರಿತು ಸಹ ಸಮಾಲೋಚನೆ ನಡೆಯುವ ನಿರೀಕ್ಷೆಯಿದೆ. ಮೂರನೇ ಹಂತದಲ್ಲಿ ಸಂತ್ರಸ್ತರು ಹೆಚ್ಚಿನ ಪರಿಹಾರ ಧನಕ್ಕಾಗಿ ನ್ಯಾಯಾಲಯಗಳ ಮೊರೆ ಹೋಗಿದ್ದಾರೆ. ಆಲಮಟ್ಟಿ ಡ್ಯಾಂ ಎತ್ತರವನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಇನ್ನೂರ ಐವತ್ತಾರು ಮೀಟರ್ಗೆ ಹೆಚ್ಚಿಸಬೇಕಾದರೆ ಮೂರನೇ ಹಂತದಲ್ಲಿ ಒಂದು ಲಕ್ಷ ಮೂವತ್ಮೂರು ಸಾವಿರ ಎಕರೆ ಭೂಮಿಯ ಸ್ವಾಧೀನ ಬೇಕಾಗಿದೆ. ಇಪ್ಪತ್ತೊಂಬತ್ತು ಸಾವಿರದ ಐನೂರ ಅರವತ್ತೆಂಟು ಎಕರೆ ಭೂಸ್ವಾಧೀನವಾಗಿದೆ. ನಲವತ್ನಾಲ್ಕು ಸಾವಿರ ಒಂಬೈನೂರ ನಲವತ್ತೇಳು ಎಕರೆ ಭೂಸ್ವಾಧೀನ ನಾನಾ ಹಂತದಲ್ಲಿದೆ. ಇನ್ನೂ ಐವತ್ತೊಂಬತ್ತು ಸಾವಿರದ ಐನೂರ ಮೂವತ್ನಾಲ್ಕು ಎಕರೆ ಬಾಕಿಯಿದೆ.